ಬೇರೆ ನೆತ್ತಿ ಮೇಲೆ ಬಂತು, ಹೊಲದಲ್ಲಿ ಬೇರೆ ತುಂಬಾ ಕೆಲಸವಿದೆ.
ಆಣೆ ಬಂತೊಂದಾಣೆ ಯಾವೂರಾಣೆ, ಇದು ಈ ಮೂಗಬಸವದ ಮದವೇರಿದ ಮಕ್ಕಾಣೆ. ಇಲ್ಲಿ ಯಾಕೆ ಬಂತು? ಆ ಹುಣ್ಣಿಮೆಯ ಚಂದ್ರನಂತೆ ಕಂಗೊಳಿಸುತ್ತಿರುವ ಈ ಗಂಗಾಳ ಸೌಂದರ್ಯಕ್ಕೆ ಬೆರಗಾಗಿ ಬಂತು. ಮುಂಜಾನೆಯ ತಂಪಿನ ಕಿರಣಗಳಿಗೆ ಗರಿಬಿಚ್ಚಿ ನಿಂತಿರುವ ನವಿಲಿನಂತೆ ಕಾಣುವ ಏನಿವಳ ಸೌಂದರ್ಯ! ಆಹಾ, ಆ ದೇವಲೋಕದ ದೇವೇಂದ್ರನ ಸ್ಥಾನದಲ್ಲಿರುವ ರಂಬೆ ಊರ್ವಶಿ ಮೇನಕೇರಿಗಿಂತ ಸೌಂದರ್ಯವತಿ ಏ ಗಂಗಾ. ಅಂದಾಗ ಇವಳ ಸೌಂದರ್ಯದ ಸಿರಿಯನ್ನೊಮ್ಮೆ ನೋಡಲೇಬೇಕು.
ಏ, ಯಾರು ನೀನು? ಒಮ್ಮೆಲೆ ಗೂಳಿ ನುಗ್ಗಿದ ಹಾಗೆ ನುಗ್ಗಿ ಒಂಟಿ ಹೆಣ್ಣಿನ ಜೊತೆ ಈ ರೀತಿ ವರ್ತನೆ ಮಾಡ್ತಾ ಇರುವೆಯಲ್ಲ, ನಿನ್ನ ಹೆಸರೇನು?
ನನ್ನ ಹೆಸರು English name to earth king, Hindi May ನಾಮ್ ಸೆ ಜಮೀನ್ ಕಾ ರಸ್. ಇನ್ನು ನಮ್ಮ ಮಾತೃಭಾಷೆಯಾದ ಕನ್ನಡದಲ್ಲಿ ಸ್ವಚ್ಛಂದವಾಗಿ ಹೇಳಬೇಕೆಂದರೆ ರಾಜ್ ಪೃಥ್ವಿರಾಜ್. ಏನೆಂದೆ? ಯಾರು ನಾನು? ನಾನು ಈ ಊರಿನ ಆಗರ್ಭ ಶ್ರೀಮಂತ ಜಯರಾಜನ ಆಪ್ತ ಸ್ನೇಹಿತ. ಹೆಣ್ಣು ನಿನ್ನಂತ ಒಂಟಿಯಾದ ರಸ ತುಂಬಿದ ಹೆಣ್ಣಿನ ವಾಸನೆಗೆ ಮನಸೋತು ಬಂದಿರುವ ರಸಿಕನ.
ಅಂದಾಗ ವಾಸನೆಯನ್ನು ಬೀರುತ್ತಿರುವ ಈ ನಿನ್ನಂತ ಹೆಣ್ಣಿನ ವಾಸನೆಯನ್ನು ಸವಿಯಬೇಕೆಂದು ನನ್ನ ಮನಸ್ಸು ಹೊಚ್ಚನಂತೆ ಎಳೆದುಕೊಂಡು ಬಂದಿದೆ. ಅದು ತಪ್ಪಾಡಲೇ?
ಇದು ತಪ್ಪಲ್ಲ ಮಿಸ್ಟರ್. ನಾಯಿಯಂತೆ ಚಪ್ಪಲಕ್ಕೆ ಬಾಯಿ ತೆರೆದಿರುವೆಲ್ಲ, ಅದು ತಪ್ಪು. ನಡು ರಸ್ತೆಯಲ್ಲಿ ಒಂಟಿ ಹೆಣ್ಣನ್ನು ತಡವಿದ್ದೆ ಆದ್ರೆ ನೋಡುವ ಜನ ಬಂದು ನಿನ್ನನ್ನು ಚಪ್ಪಲಿ ತಗೊಂಡು ಹೊಡೆಯುತ್ತಾರೆ. ಎಚ್ಚರವಾಗಿರು ನೀನು.
ಎಚ್ಚರ ಲೇ, ಎಚ್ಚರ ಹೇಳುವ ಹುಚ್ಚು ಎಣ್ಣೆ. ನೋಡುವ ಈ ಜನಗಳು ಎದ್ದು ಬಂದು ಚಪ್ಪಲಿಯಿಂದ ಹೊಡೆಯುವ ಕಾಲವಲ್ಲ ಇದು. ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕಂಡರು ಕಾಣದ ಹಾಗೆ ನಟಿಸುವ ನರ ಸತ್ತ ನಾಮರ್ದಗಳ ಕಾಲವಿದು. ಅಂದಾಗ ನಿನ್ನ ಎಚ್ಚರಿಕೆ ಮಾತುಗಳಿಂದ ಹೆದರಿ ಹೋಗುವೆನೆಂದು ತಿಳಿದ ಹುಚ್ಚು ಎಣ್ಣೆ, ನನ್ನ ಮೈಯಲ್ಲಿ ಉರಿಯುತ್ತಿರುವ ಪ್ರೇಮ ವಿರಾಧಾಗ್ನಿಗೆ ಮತ್ತಷ್ಟು ಕಿಚ್ಚು ಹಾಕಬೇಡ. ಕೆಚ್ಚೆದೆಯಿಂದ ನಿನ್ನ ಈ ಉಪ್ಪು ತಗ್ಗುಗಳ ಯೌವನ ಜೊತೆ ಕಾಮಲೀಲೆ ಆಳಬೇಕೆಂಬುದು ಏ ಪೃಥ್ವಿರಾಜನ ಹೆಬ್ಬಯಕೆ.
ಏ, ಈ ನಿನ್ನ ಹೆಬ್ಬಳಕೆಯು ಈ ಜನ್ಮದಲ್ಲಿ ಸಾಧ್ಯವೇ ಇಲ್ಲ ಮಿಸ್ಟರ್ ಪೃಥ್ವಿರಾಜ್. ಹೆಣ್ಣಂದ್ರೆ ನಿಮ್ಮಂತ ಕಾಮುಕರ ಕೈವಶ ಎಂದು ತಿಳಿದುಕೊಂಡಿರುವೆ. ಹೆಣ್ಣು ಒಲಿದರೆ ನಾರಿ ಆಗ್ತಾಳೆ, ಉಣಿದರೆ ಮಾರಿ ಆಗ್ತಾಳೆ ಎಂದು ತಿಳಿಯದ ತಿಳಿಗೇಡಿ ಗಂಡಸೆ, ದೂರ ಸರಿ ಆಚೆ.
ದೂರ ಸರಿ ಆಚೆ. ಲೇ ಗಂಗಾ, ಲೇ ಗಂಗಾ, ಸಿಕ್ಕಿರುವ ಈ ಹಣ್ಣನ್ನು ಮೇಲೆ ಕೆಸುವಷ್ಟು ಬಂದನಲ್ಲ ಈ ಪೃಥ್ವಿರಾಜ್. ಸಿಕ್ಕಿರುವ ಈ ಹಣ್ಣನ್ನು ಮಡ ಬಂದಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬುದು ಏ ಪ್ರಯಾಂತಕನ ಹಂಬಲದ ಆಟ.
ಹಂಬಲದ ಆಟ ಕಚ್ಚಿ ಕಚ್ಚಿ ತಿನ್ನುವುದಕ್ಕೆ ಇದೇನು ರೋಡಿನಲ್ಲಿ ಬೆಳೆದ ಹಣ್ಣಲ್ಲ ಮಿಸ್ಟರ್ ಪೃಥ್ವಿರಾಜ್. ಮಾನವಂತರ ಮನೆತನದ ಹೆಣ್ಣು ಕಚ್ಚಿ ಕಚ್ಚಿ ತಿನ್ನುವುದಕ್ಕೆ ಬಂದಿದ್ದೆ ಆದ್ರೆ ಈ ನಿನ್ನ ಹಲ್ಲನ್ನು ಕಿತ್ತು ಕೊಡುತ್ತಾರೆ ನನ್ನ ಮಾವಂದಿರು. ಸ್ವಲ್ಪ ಹುಷಾರಾಗಿರು.
ಮಾನವಂತರ ಮನೆತನದ ಹೆಣ್ಣು. ಲೇ ಗಂಗಾ, ಮಾನವಂತರ ಮನೆತನದ ಹೆಣ್ಣುಗಳೇ ಮಾಡಬಾರದ ಕೆಲಸವನ್ನು ಮಾಡುತ್ತಿರುವಾಗ ಏ ಕಲಿಯುಗದಲ್ಲಿ ನಿನ್ನದೇನು ಮಹಾ?
ಮನೆಯಲ್ಲಿ ಕಾಲೇಜಿಗೆ ಹೋಗುತ್ತೇನೆಂದು ಹೇಳಿ ಸಿಟಿಗೆ ಹೋಗಿ ಅಲ್ಲಿ ಪ್ರಿಯಕರನ ಜೊತೆ ಸಿನಿಮಾ ಥಿಯೇಟರು, ಹೋಟೆಲು, ಪಾರ್ಕು, ಲಾಡ್ಜ್ಗಳಿಗೆ ತಿರುಗಾಡಿ ಚಕ್ಕಂದವಾಡಿ ಬಂದು ಹೆತ್ತ ತಂದೆ ತಾಯಿಗಳು ಕಂಡ ಕನಸುಗಳನ್ನು ನಡೆದು ನುಚ್ಚು ನೂರು ಮಾಡಿ ಪ್ರೀತಿ ಎಂಬ ಮಾಯಾಬಲೆಯಲ್ಲಿ ಸಿಕ್ಕಾಕಿಕೊಂಡು ದೇವರಂತ ತಂದೆ ತಾಯಿಗಳಿಗೆ ದ್ರೋಹವೆಗೆದು ಮನೆ ಮರ್ಯಾದೆಯನ್ನು ಗಾಳಿಗೆ ತೂರಿ ಆ ಪ್ರಿಯಕರನೆಂಬ ಸಣ್ಣನ ಜೊತೆ ಹಾರಿ ಹೋದ ಮಾನಗೇಡಿ ಲಜ್ಜೆಗೆಟ್ಟ ಹೊಲಸು ಹೆಣ್ಣುಗಳಿಷ್ಟಿಲ್ಲ ಏ ನಿನ್ನ ಸಮಾಜದಲ್ಲಿ. ಮನೆಯಲ್ಲಿ ಮಮತಿ, ಮಂದಿಯಲ್ಲಿ ಮಮತೆಯಿಂದ ತಂಗಿ ಎಂದು ಮನೆಯಲ್ಲಿ ಅಂಗಿ ಕಳಚಿ ಬೆತ್ತಲು ಮಾಡಿ ಅವರ ಜೊತೆ ರತಿ ಕ್ರೀಡೆಯಾಡುವ ಬಂಡ ಜನಗಳೆಷ್ಟಿಲ್ಲ ಏ ನಿನ್ನ ಹದಗೆಟ್ಟ ಸಮಾಜದಲ್ಲಿ. ಶೋಕಿ ಮಾಡುವ ಆಸೆಯಿಂದ ದುಡ್ಡಿದ್ದವನ ಹತ್ತಿರ ದೊಡ್ಡತನದಿಂದ ತನ್ನ ಶೀಲವನ್ನು ಮಾರಿಕೊಂಡು ಬರುವ ಲಜ್ಜೆಗೆಟ್ಟ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಮಾನವಂತರ ಮನೆತನದಲ್ಲಿ. ಅಷ್ಟೇ ಅಷ್ಟೇ ಯಾಕಿಲೇ, ಬಂಗಾರದಂತ ಹೆಂಡತಿ ಮನೆಯಲ್ಲಿದ್ದರು ಮತ್ತೊಂದು ಬಣ್ಣದ ಹೆಣ್ಣಿಗೆ ಮರುಳಾಗಿ ತನ್ನ ಸರ್ವ ಆಸ್ತಿಯನ್ನೆಲ್ಲ ಬರಿದು ಮಾಡಿಕೊಂಡು ಬರುವ ಬಣ್ಣ ಗಂಡಂದಿರಷ್ಟಿಲ್ಲ ಏ ನಿನ್ನ ಮಾನವಂತರ ಮನೆತನದಲ್ಲಿ. ಅಂದಾಗ ನೀನು ಗರತಿಯಾದರೇನು ಸೂಳೆಯಾದರೇನು, ಒಟ್ಟಿನಲ್ಲಿ ನಿನ್ನ ಈ ಯೌವನದ ಮಡಿಲಲ್ಲಿ ಆನಂದ ಪಡೆಯಬೇಕೆಂಬುದು ಏ ಪೃಥ್ವಿರಾಜನ ಕೊನೆಯ ಆಸೆ. ಆಚಿನ
ಏ ತೂ ಪಾಪಿ, ಈ ನಿನ್ನ ವಿಕಾರ ಮನಸ್ಸಿನಿಂದ ಈ ರೀತಿ ಮಾತನಾಡ್ತಾ ಇದೆಯಲ್ಲ, ಅದನ್ನು ಕೇಳಿ ಈ ನನ್ನ ಮನಸ್ಸನ್ನು ಗಲೀಜು ಮಾಡ್ಕೊಳ್ಳಾರೆ. ನೋಡಿ ಮಿಸ್ಟರ್, ಇವನು ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಸುವ ಸೂಳೆ ಅಲ್ಲವೋ, ನಾನು ಗರತಿಯ ಹೆಣ್ಣು.
ಗರತಿ ಗರತಿ ಗರತಿಯನ್ನು ಶ್ರೀರಾಮನಂತಹ ಗಂಡ ಮನೆಯಲ್ಲಿದ್ದರು ಮತ್ತೊಬ್ಬ ಮಿಣ್ಣನಿಗೆ ಸೆರಗು ಹಾಸಿ ಗರ್ಭವತಿಯಾಗಿ ಬಂದು ಗಂಡನಿಗೆ ಗರ್ಭ ನಿಂತಿದೆ ಎಂದು ಊರಿಗೆಲ್ಲ ಊಟ ಹಾಕಿಸುವ ಗರತಿಯರ ಸೋಗಿನ ಬಂಡ ರಂಡೆರಷ್ಟಿಲ್ಲ ಏ ನಿನ್ನ ಸಮಾಜದಲ್ಲಿ. ಅಂದಾಗ ನೀನು ಗರತಿಯಾದರೇನು ಸೂಳೆಯಾದರೇನು, ನಿನ್ನ ಈ ಯೌವನದ ಮಡಿಲಲ್ಲಿ ತೃಪ್ತಿ ಪಡೆಯಬೇಕೆಂಬುದು ಏ ಪೃಥ್ವಿರಾಜನ ಮಹಾಸೆ.
ಏಯ್, ಮುಟ್ಟಬೇಡ, ದೂರ ಸರಿ ಆಚೆ ಕಿರಾತಕ. ನನ್ನ ಹತ್ತಿರ ಬಂದಿದ್ದೆ ಆದ್ರೆ ಈ ನಿನ್ನ ಕರ್ಮವನ್ನು ಅಳಿಸಲು ಆ ದೇವರು ಯಾರನ್ನಾದ್ರೂ ನನ್ನನ್ನು ಕಾಪಾಡುವುದಕ್ಕೆ ಕಳಿಸೇ ಕಳಿಸುತ್ತಾನೆ.
ದೇವರು ಎಲ್ಲಿರುವನೇ ನಿನ್ನ ದೇವರು? ಆ ಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕುಳಿತಿರುವನು ಆ ನಿನ್ನ ದೇವರು. ಅಂದ ಮೇಲೆ ಆ ನಿನ್ನ ದೇವರು ಕಳಿಸಿಕೊಡುವ ಜಾಗ ಇದಲ್ಲ ಆಡಲೇ. ನಿನ್ನ ಇಂತಹ ದೊಡ್ಡ ಬೆದರಿಕೆಗೆಲ್ಲ ಎದುರುವನಲ್ಲ. ಏ ಪೃಥ್ವಿರಾಜ್, ನೆನೆಸಿಕೋ ನಿನ್ನ ದೇವರನ್ನು. ಈಗಲೇ ಈಗಲೇ ನಡೆಯುವುದು ನಿನ್ನ ಶೀಲಹರಣ. ಕಮಾಂಡಲೇ ಕಮಾಂಡ್.
ಅಯ್ಯೋ, ಯಾರಾದ್ರೂ ಕಾಪಾಡಿ, ಕಾಪಾಡಿ.
ನಾನಿನ್ನೈ ಬಿಡಲಾರೆ, ನಾನಿನ್ನೈ ಬಿಡಲಾರೆ.
ರೀ ಮಿಸ್ಟರ್, ನಿಲ್ಲಿಸು ನಿನ್ನ ದುಶ್ಯಾಸನದ ಕೆಲಸವನ್ನು. ಅಂದು ಮಹಾತ್ಮ ಗಾಂಧೀಜಿಯವರು ಎಂದು ಮಧ್ಯರಾತ್ರಿಯಲ್ಲಿ ಒಂಟಿ ಹೆಣ್ಣು ನಿರ್ಭಯದಿಂದ ತಿರುಗಾಡಿ ಬರುವಳು, ಅಂದೇ ನಮಗೆ ಸ್ವತಂತ್ರ ಸಿಕ್ಕಂತೆ ಎಂದರು ಆ ಮಹಾತ್ಮ. ಬಟ್ ನಿನ್ನಂತ ಲಾಡನ್ಗಳು ಹುಟ್ಟಿಕೊಂಡು ಗಾಂಧೀಜಿ ಕಂಡ ನಮ್ಮ ಭಾರತ ಕನಸನ್ನು ನುಚ್ಚು ನೂರು ಮಾಡುತ್ತಿರುವಿರಿ ನಿಮ್ಮಂತ ಬಂಡರು ಸೇರಿಕೊಂಡು.
ಲೇ, ಯಾರೋ ನೀನು? ಒಮ್ಮೆಲೆ ಶಿವ ಪೂಜೆಯಲ್ಲಿ ಕರಡಿ ಬಂದಂತೆ ಬಂದು ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ದೀಯಲ್ಲ. ಏ, ನಿನ್ನ ಮಾತಿನ ಹಿತತತ್ವಗಳನ್ನು ಹೆಮ್ಮಾಲಿಸುವವರು ಯಾರು ಇಲ್ಲ ಈ ಕಲಿಯುಗದಲ್ಲಿ. ಅಂದ ಮೇಲೆ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಇಲ್ಲ ಅಂದ್ರೆ ಈ ಪೃಥ್ವಿರಾಜನನ್ನು ಎದುರು ಹಾಕಿಕೊಳ್ಳುವುದು ರೊಚ್ಚಿಗೆದ್ದ ಹಾವನ್ನು ಹಿಡಿಯುವುದು ಎರಡೂ ಒಂದೇ.
ರೊಚ್ಚಿಗೆದ್ದ ಹಾವು. ಲೇ, ರೊಚ್ಚಿಗೆದ್ದ ನಿಮ್ಮಂತ ವಿಷಸರ್ಪಗಳನ್ನು ಬರ್ಚಿ ಹಾಕಿ ಹಿಡಿದು ಅದರ ಹಲ್ಲು ಕಿತ್ತು ಪುಂಗಿನಾದದಿಂದ ಆಟ ಆಡಿಸಬಲ್ಲ ಹಾವಾಡಿಗ ಈ ಕರ್ಣ.